ಹಾ
ಏ ಬೈ ಬೈ ಏನೋ ಅದು ನೋಡಾಕ
ಲಪಡ ಆತ್ಲೆ ಮುಂಜಾನೆ.
ಯಾವಾಗ
ನೋಡ್ರಿ ನಮ್ಮ ಪವನ್ ಅಣ್ಣ ಅಂದ್ರಿ ಫುಲ್ ರೆಡಿ ಆಗ್ಯಾನ. ಎಲ್ಲಿ ಹೊಂಟಾನಂತ ಅವನ್ನ ಕೇಳೋಣಂತ ಬರ್ರಿ. ಎಲ್ಲಿ ಹೊಂಟ್ರಿ ಸೌಕರ?
ಸೌಕರ್ಯ ಸೌಕರ್ಯ ಏನಿಲ್ಲ, ಒಂದ್ ಹುಡುಗಿ ಸೆಟ್ ಮಾಡ್ಕೊಡು ಸೆಟ್ ಮಾಡ್ಕೊಡು ಅನ್ನತ್ತಿದ್ದೆಲ್ಲ, ಅದಕ್ಕೆ ಕಾಲೇಜ್ ರೋಡಿಗೆ ಹೊಂಟೇವಿ.
ಇತ್ತಾಗ ಕಾಣಿಸ್ವತ್ತಿತ್ತಾಗ ಬಾ. ಹಾ
ಯಾವ್ದಾರ ಹುಡುಗಿ ಸಿಕ್ಕರೆ ನಿಂಗೆ ಸೆಟ್ ಮಾಡ್ಕೊಡ್ತೇನೆ ಅಂತ.
ಬೈ, ನನಗೆ ನಾ ಹೆಂಗ್ ರೆಡಿ ಆಗಿ, ನೀ ನೀ ಹೆಂಗ್ ರೆಡಿ ಆಗಿ ನೋಡು, ಯಾರಿಗೆ ಸೆಟ್ ಹಾಕಿ
ನನ್ಗೇನೈತಪ್ಪ, ಮುದುಕರ್ ನಮ್ದೆಲ್ಲ ಜೀವನ ಮುಗ್ದೈತಿ.
ಹಾಕೊಡ್ಲ? ಅರ್ವಿ ತೆಗೆದ್ಕೊಂಡು ಹಾಕೋತೇನ ಅವನು, ಅರ್ವಿ ತೆಗೆದ್ಕೊಂಡು ಹಾಕೋತೇನ ಅವನು.
ಆಕ್ಚುಲಿ ಒಂದು ಪ್ರಮೋಷನ್ ಮಾಡಕ್ ಬಂದೈತಿ, ಔಟ್ಫಿಟ್ ಹಾಕೊಂಡೈತಿ.
ಹೇಳ ಮತ್ತ ಇಟ್ಟಿದ್ರಿ ಹೇಳ ಕರೆಕ್ಟಾಗಿ, ಸುಮ್ಮ ನನ್ನ ಹೆಸರು ಹಾಳು ಮಾಡ್ಕೊಂತ.
ಇಲ್ಲಪ್ಪ, ನಿಮ್ಮ ಹೆಸರು ಹಾಳು ಹೆಂಗ್ ಮಾಡ್ಲಿ?
ಹ್ಮ್
ಚಲೋ ಇದ್ರಲ್ಲ ಹಾಳು ಮಾಡಕ್.
ಏನೇನ್ರ ಮಾತಾಡ್ತಾನ್ರಿ ಇವ. ಗಪ್ ಚುಪ್ ಹೋಗೋಣಂತ, ಹೆಚ್ಚು ಮಾತಾಡ್ಸೋದ್ ಬೇಡ, ನಮ್ ಮನುಷ್ಯ ಸರಿ ಇವ.
ಹಾ ಬರ್ರಿ.
ಬಂದ್ರ
ಬಂದೆ ಅಲ್ಲಿ ಹೋಗೋಣ ಬನ್ನಿ.
ಇಲ್ಲಿ ನೋಡಿ, ಕಾಲಿಡಿ ಸ್ವಲ್ಪ ಕಾಲಿಡಿ, ಹೊಸ ಶೂಸು. ನಡಿ ನಡಿ, ಪಟ್ ಪಟ್ ನಡಿ. ಆತನ್ಪಾ ಶೂಟ್ ಈ ಕಡೆ ನೋಡಿ ಹೇಳು.
ಏ ಆತೋ ದೋಸ್ತ, ನಂಗೇನ್ ಗೊತ್ತು ನೀ ಬ್ಲಾಗ್ ತಗೊಳತಿ ಏನ್ ಮಾಡತ್ತಿ ಅಂತ.
ಕ್ಯಾ ಅಲ್ಲೋ ಅಲ್ಲೋ ಕ್ಯಾಮ್ರಾ ಚಾಲು ಆದ್ರೆ ಬೇರೆ ವಯಸ್ಸು, ಕ್ಯಾಮ್ರಾ ಚಾಲು ಆಗ್ಲಿಕ್ಕ ಬೇರೆ ವಯಸ್ಸು. ಅಂದ್ರೆ ಕ್ಯಾಮ್ರಾ ಹಿಂದ ನನಗ್ ಕ್ಯಾಮ್ರಾ ಹಿಂದ ನನಗೆ ಎಷ್ಟು ಬೈತಿರ್ಬೋದು ಅನ್ನೋದು ನೀವು ಯೋಚನೆ ಮಾಡ್ರಿ.
ಕ್ಯಾಮ್ರಾ ಚಲೋ ಅಂದ್ರ ಇಲ್ಲ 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 ಇಲ್ಲ, ಕ್ಯಾಮ್ರಾದಾಗ ಜೋರಾಗಿ ಮಾತಾಡ್ಬೇಕಾಕೈತಿ.
ಭಾಳ ಕೆಟ್ಟ ಬೈತಾನ್ರಿ, ಭಾಳ ಅಂದ್ರ ಭಾಳ ಬೈತಾನ.
ಯಾಕಂದ್ರೆ ನಮ್ ವೀಕ್ಷಕರಿಗೆ ಕೇಳಿಸ್ಬೇಕು, ಮನದಾಳದಾಗ ಮುಟ್ಟಬೇಕು ನನ್ನ ಮಾತುಗಳು ಅಂತೇಳಿ ಜೋರಾಗಿ ಮಾತಾಡ್ತೇನೆ ನಾ ರಾಹುಲ.
ಕೆಟ್ಟ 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 ಭಾಷೆದಾಗ ಬೈತಾನ್ರಿ ನನಗ್ ಭಾಳ ಇವ್ರಿ.
ಯಾರನಾ?
ಅದಕ್ಕ ಕ್ಯಾಮ್ರಾ ಇಲ್ದಾಗ ಹಿಂಗ್ ಮಾತಾಡ್ತಾನ್ರಿ, ಕ್ಯಾಮ್ರಾ ಇದ್ದಾಗ ಎಷ್ಟ್ ಚಂದಾಗಿ ಮಾತಾಡ್ತಾನ್ರಿ. ನೀವ ಹೇಳ್ರಿ, ಕಮೆಂಟ್ ಮಾಡ್ರಿ ಇವಂಗ ಏನ್ರ. ಇವ್ನ ಚಾನೆಲ್ ಹೆಸರ talk to shwetapavan, ಇನ್ಸ್ಟಾಗ್ರಾಮ್ದಾಗ ಹೋಗಿ ಇವಂಗ ಹೇಳ್ರಿ ಸ್ವಲ್ಪ ಬೈಬೇಡ ಅಂತೇಳಿ. ಆ ಸ್ಪರ್ಶನ್ ರೆಡಿ ಮಾಡಿದಿಪ್ಪ, ಎಲ್ಲುಂಟ್ರಿ?
ಬಾದಾಮಿ ಬಂಗಾರಿ.
ಕಾಪಿ ರೈಟ್ ಸ್ಟ್ರೈಕ್ ಹೋಯ್ತದ ಗಪ್ಪ.
ಆ, ನನ್ ಧ್ವನಿ ಚಂದ ಐತನ್.
ಏ you are
ಹ್ಮ್ ಕುದಿಗೆ ತೆಗಿ ಕ್ಯಾಪ್ ಹೋಗೋತೇನು? ಚಲ್
ನೋಡ್ರಿ, ಇವ್ರು ಇಷ್ಟು ಮಸ್ತ್ ರೆಡಿಯಾಗಿ ಹೊಂಟಾರ ಬದಾಮಿಗೆ. ಯಾಕೆ ಹೊಂಟಿ?
ಮಗಳ ನೋಡಕ್, ನಿನ್ ಲವರ್ ನೋಡಕ್.
ಮಗಳ ನೋಡಕ, ನನ್ನ ಡಾರ್ಲಿಂಗ್ ನೋಡಕ ಇವ್ರು ಹೊಂಟಾರ ಬದಾಮಿಗೆ.
ಹ್ಮ್
ಯಾಕೆ ಹೊಂಟಿ
ಹಿಡ್ಕೊ ನಂಗಿದ್ದಾರೆ ಕೈಯಾಗ.
ಬೈ? ಆರಾಮದಿ?
ಆರಾಮ್ ನೀನ?
ಆರಾಮ್ ಬೈ. ಮತ್ತ
ಇವಾಗ ಟಿ ಶರ್ಟ್ ಇಟ್ಕೊಂಡಿಲ್ಲ?
ಟಿ ಶರ್ಟ್ ಹಾಕೋತೀವಿ?
ಒಂದು ಟಿ ಶರ್ಟ್ ಒಂದೈತೆ, ಇದೊಂದು ಟಿ ಶರ್ಟ್ ಇಟ್ಕೋತೇನೆ, ಇದೊಂದು ಟಿ ಶರ್ಟ್ ಇಟ್ಕೋತೇನೆ, ಸಾಕು.
ಹಾ ಹಾ ಹ್ಞೂ
ಪ್ಯಾಂಟ್
ಬ್ಯಾ ಬಿಡ, ಲುಂಗಿ ಉಟ್ಕೊಂಡು ಅಡ್ಡಾಡ, ಲುಂಗಿ ಉಟ್ಕೊಂಡು ಅಡ್ಡಾಡ ಅಲ್ಲಿ.
ಹಾ ಅದು ಲುಂಗಿನ ಗತಿ ಬಿಡ.
ಅಯ್ಯೋ ತ್ರೀ ತ್ರೀ ಸಿಕ್ಸ್ಟಿ ಆಯ್ತು.
ಎಲ್ಲಿ ಎಲ್ಲಿ ತಿರುಗ್ತೀನಿ ನೋಡಿನ. ಏ ಏ ಬಂಗಾರ ಐತಿಲ್ಲೆಲ್ಲ ತೋರಿಸ್ಬೇಡ.
ಏಳು ಗಂಟೆದಾಗ ಇಂತರ ಅಲ್ಲೇ ಇದ್ದಾನೆ.
ಅಲ್ಲೇನು ಮಾಡಕ್ಕೆ
ಎಲ್ ಸಿ ಕಂಪ್ಲೇಂಟ್ ಕೊಟ್ಟಿಲ್ಲ ಅದು. ಬಾ ನಾವು ಕುಂಡ್ರುನು, ನಾ ಹೋಗ್ತೇನೆ ಮನೆಗೆ.
ಹೋಗಿ ಕುಂತು ಮತ್ತೆ ಕುಂಡ್ರನಂತೆ ನಾನು ಕುಂಡ್ರಸ್ ನಿಮ್ಮ ಮನೆಗೆ ಹಂಗಂಗೆ ಆದಿತ್ತು.
ಹಾಂ.
ಏನು ಮಾಡತ್ತಿ ಫೋನ್ದಾಗ? ಇನ್ಸ್ಟಾಗ್ರಾಮ್ ಯೂಸ್ ಮಾಡತ್ತಿ. ಏ ಕಾಪಿರೈಟ್ ಸ್ಟ್ರೈಕ್ ಬರ್ತೈತಿ, ಹಂಗೆಲ್ಲ ಮಾಡಬಾರ್ದು. ನೀ ಬೇಕಾದ್ರೆ ಹಾಡ ನಡೀತೈತಿ.
ಮುಂಜಾನೆ ಒಂದು ಪ್ರಾಬ್ಲಮ್ ಆತ್ರಿಪ್ಪ. ಅರ್ಧ ದಾಡಿ ಮಾಡ್ಕೊಂಡೆ, ಅರ್ಧ ಟ್ರಿಮ್ಮರ್ ಬಂದಿತ್ತ. ಮತ್ತೆ ಏನು ಮಾಡ್ಬೇಕನ್ನೋ ಇಲ್ಲ, ಫುಲ್ ಸೇವ್ ಮಾಡ್ಕೊಂಡ್ಬಿಟ್ಟೇನೆ. ಇದನ್ನ ಪ್ರದೀಪನ್ ರಿಯಾಕ್ಷನ್ ನೋಡ್ಬೇಕಂತೇಳಿ ನಂಗೆ ಭಾಳ ಆಸೆ ಇತ್ತು. ಅವ್ನ್ಗೆ ಅದಕ್ಕೆ ಫೋನ್ ಹಚ್ಚಿದ್ನಿ, ಬಾಪ ಮನೆ ಕಡೆ ಅಂತೇಳಿ. ಹಾಂ,
ಏ ಬೈ ಬೈ ಏನೋ ಅದು ನೋಡಾಕ ಅವತ್ತ.
ಲಪಡ ಆತ್ಲೆ ಮುಂಜಾನೆ ಮುಂಜಾನೆ ಲಪಡ ಆತೊಂದು
ಯಾವಾಗ ಮಾಡಿಸ್ಕೊಂಡೆ? ಬೈ ಹಂಗೆ ಇರೋದೈತಿ ನೋಡಾಕಾಗೋತು ಯಪ್ಪ ಮಾರ.
ಲಪಡ ಆತೊಂದು ಮುಂಜಾನೆ.
ಏನಾದ?
ಟ್ರಿಮ್ಮರ್
ಹಾ
ಅರ್ಧ ಮಾಡ್ಕೊಂಡೇನಿ ಇಲ್ಲಿ ಮಠ ಬಂದ್ ಬಿದ್ಬಿಟ್ಟೈತಿ.
ಹಾ
ಆಮ್ಯಾಗ ಸೌರ್ಯಾಗ ಫೋನ್ ಹಚ್ಚಿನಿ, ಸೌರ್ಯಾನ್ ಟ್ರಿಮ್ಮರ್ ತರ್ಸಿನಿ, ಅದಕ್ಕೆ ನಂಬರ್ ಇಲ್ಲ.
ಹಾ
ಉಷ್ಟು ಹೊಡ್ಕೊ
ಬಾಳ ಹೊಲಸ್ ಕಾಣತೈತಿ, ಬಾಳ ಆಗೈತೆ ಹೊಲಸ್ ಕಾಣದ, ಬಿಸಿನ ತೆಗೆದು ಬಿಡೋಲ್ಲ ಹಂಗ.
ಏ ಅದ್ ತೆಗಿಬೇಕು ಅನ್ಕೊಂಡಿ ರಾತ್ರಿ
ನೋಡಾಕ ಕರಣೆ ಬೈ ಒಂದ್ ತರ ಕಾಣತಿ.
ಬರಂಗಿಲ್ಲ ಅನ್ಕೊಂಡೇನ್ರಿ. ಇವ ಬಂದು ಲಾಸ್ಟಿಗೂ ಆಸೆ ಮಾಡಕ್ ನನಗ ಮಳ್ಯಾಗ ಪಾಪ ರೇನ್ಕೋಟ್ ಹಾಕೊಂಡ್ ಬಂದಾನ. ಆತಿಲ್ಲ ನಿನ್ ಕೆಲಸ.
ಹಾ ಕೊಟ್ರಲ್ಲ ಇವತ್ತ, ಇನ್ ನಾಳೆ ನಾಡ ಮತ್ತೆ ಮುಗ್ರು ಹೋಗುದ.
ಹ್ಮ್ ಹ್ಮ್ ಇದು ದಾಡಿ ಬಿಡ್ಲಿ.
ಸ್ವಲ್ಪರ ಬಿಡ, ಒಂದ್ ತರ ಕಾಣತಿ.
ಆಯ್ತು, ವ್ಲಾಗ್ ಎಂಡ್ ಮಾಡೋಣಂತ.
ಹ್ಮ್ ಮಾಡ ಮಾಡ್ರಿ.
ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಂತ ಹೇಳ್ಬಿಡ. ಹಂಗ ಇದು ಹೆಂಗ್ ಕಾಣಿಸತೈತೆ ಅನ್ನೋದು ಅವ್ರ ಮನಸ್ಸಿಗೆ ಹೆಂಗೈತೆ ಅದನ್ನ ಕಮೆಂಟ್ ಮಾಡಕ್ ಹೇಳ.
ಅವ್ರೇನ ಅನ್ನ ತರ ಬಾಳ ಹೊಲಸ ಕಾಣತ್ತೆ ಅಂತೇಳಿ ಒಂದ್ ವಿಡಿಯೋ ಇರ್ಲಿಲ್ಲ ಅಂತಂದ್ರ ಬ್ಯಾರೆ ಅಂತಿದ್ನಿ.
ಆದ್ರೂ ಕಮೆಂಟ್ ಮಾಡಿ ನನಗೂ ಹೇಳಿದ್ರ ಇಲ್ಲ, ನನಗ ಅವ್ರ ಕಡೆಯಿಂದ ಒಂದ್ ಸ್ವಲ್ಪ ಬೇಕಾಗೈತಿ, ಏನ್ರ ಕಮೆಂಟ್ ಮಾಡಂತ ಹೇಳಿ.
ಈಗ ನೀ ಹಿಂಗ್ ವಿಡಿಯೋ ಮಾಡಿ ಹಾಕ್ತಿರ್ಲಿಲ್ಲ ಅಂದ್ರ ಬ್ಯಾರೆ ಅಂತಿದ್ನಿ. ಈ ವಿಡಿಯೋ ಮಾಡತ್ತೆ ಅಂತೇಳಿ ಸುಮ್ಮ ಅದೇನಿ. ನಿಮ್ ಮನ್ಸಿಗೆ ಏನ್ ಅನ್ನೋದು ಹೇಳ್ರಿ.
ಅವ್ರಿಗೆ ಕಮೆಂಟ್ ಮಾಡಂತ ಹೇಳ. ಹ್ಮ್
ಬಾಳ ಹೊಲಸ್ ಕಾಣತನ ನಿಮ್ ಭಾಷೆದಾಗ ಹೇಳ್ರಿ ನೀವು. ಲೈಕ್ ಸಬ್ಸ್ಕ್ರೈಬ್ ಮಾಡ್ರಿ.
ಹಾ ಮಾಡ್ರಿಪ್ಪ, thank you.